ಕೆ ಶಿವಕುಮಾರ್, ಏ ಕರಿಟೋಪಿ ಬಾರ ಇಲ್ಲಿ, ಶಾಸಕರ ಅವಮಾನ ಮಾಡ್ತಾರಲ್ಲ. ಸಂಘ ಯಾವತ್ತು ಯಾರನ್ನು ದ್ವೇಷ ಮಾಡಲ್ಲ. ಸಂಘದ ಧ್ಯೇಯ ಧೋರಣೆಗಳನ್ನ ಅರ್ಥ ಮಾಡ್ಕೊಳ್ಬೇಕು. ಈ ರೀತಿ ಹಗುರವಾಗಿ ಮಾತಾಡಬಾರ್ದು, ಮಾತಾಡಿದ್ರೆ ಸಹಿಸಲ್ಲ ಅಂತೇಳಿ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ಸರ್, ಬೆಂಗಳೂರಿಗೆ ಬಂದ್ರಿ, ಮೀಟಿಂಗ್ ಎಲ್ಲ ಆಯಿತು.
ರಾಜ್ಯದಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಅಭಿವೃದ್ಧಿ ಅಂದರೆ ಯಡಿಯೂರಪ್ಪ, ಯಡಿಯೂರಪ್ಪ ಅಂದರೆ ಬಿಜೆಪಿ. ಸಂಘ ಪರಿವಾರದಿಂದ ಬಂದಿರತಕ್ಕಂಥ ಯಡಿಯೂರಪ್ಪ ರಾಜ್ಯವನ್ನು ಸುಭಿಕ್ಷೆ ಮಾಡಿದ್ರು. ಮತ್ತೊಮ್ಮೆ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರಬೇಕು. ವಿಜಯೇಂದ್ರ ಅವರು ರಾಜ್ಯದ ಅಧ್ಯಕ್ಷರಾಗಿ ಬಹಳಷ್ಟು ಒಳ್ಳೆಯ ಕೆಲಸಗಳು ಮಾಡ್ತಿದ್ದಾರೆ, ಸಂಘಟನೆ ಆಗ್ತದೆ. ಮುಂಬರುವ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳು ದೃಷ್ಟಿ ಇಟ್ಕೊಂಡು ನಮ್ಮ ರಾಷ್ಟ್ರೀಯ ನಾಯಕರು, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾದ ರಾಧಾ ಮೋಹನ್ ದಾಸ್ ಅಗರ್ವಾಲ್ರವರು ಮತ್ತು ನಮ್ಮ ಕೇಂದ್ರದ ಸಚಿವರಂತ ಪ್ರಹ್ಲಾದ್ ಜೋಶಿ ಅವರು, ರಾಜ್ಯದ ಅಧ್ಯಕ್ಷರಂತ ವಿಜಯೇಂದ್ರ ಅವರು, ಅನೇಕ ಮುಖಂಡರುಗಳು ಮುಂಬರುವ ಸ್ಥಳೀಯ ಸಂಸ್ಥೆಗಳು ಕೆಲಸ ಮಾಡಿ ಯಾವ ರೀತಿ ನಮ್ಮ ಕಾರ್ಯಕರ್ತರಿಂದ ಗೆಲ್ಲಿಸಬೇಕು, ರಣತಂತ್ರ ಹೆಣೆಯುವುದಕ್ಕೆ ನಮಗೆಲ್ಲ ಆಹ್ವಾನ ಮಾಡಿದ್ರು. ಆ ಸಂಘಟನೆಯಲ್ಲಿ ಭಾಗವಹಿಸಿ ನಾವು ನಮ್ಮದೇ ಆದ ಸಲಹೆಗಳನ್ನು, ಅಂದರೆ ಸಂಘಟನೆಗೆ, ಚುನಾವಣೆಗೆ ಸಂಘಟನೆ ಸಲಹೆ ಕೊಟ್ಟಿದ್ವಿ. ಅವರು ನಮಗೆ ದಾವಣಗೆರೆ ಜಿಲ್ಲೆಯಲ್ಲಿ ಸಂಘಟನೆ ಭಾಳಷ್ಟು ಚೆನ್ನಾಗಿದೆ, ಒಳ್ಳೆ ಕೆಲಸ ಮಾಡ್ತಿದ್ದೀರಿ, ಲೋಕಲ್ ಬಾಡೀಸಿ ದಾವಣಗೆರೆ ಜಿಲ್ಲೆ ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರಬೇಕು, ಆ ನಿಟ್ಟಿನಲ್ಲಿ ಅವರು ನಮ್ಮ ಸಲಹೆಗಳನ್ನು ಕೊಟ್ಟಿದ್ದಾರೆ. ಆ ಸಲಹೆಗಳನ್ನು ಸ್ವೀಕಾರ ಮಾಡಿ ನಾವು ಈಗಾಗಲೇ ದಾವಣಗೆರೆ ಜಿಲ್ಲೆಯಲ್ಲಿ ಸಂಘಟನೆ ಭಾಳಷ್ಟು ಚೆನ್ನಾಗಿದೆ. ರಾಷ್ಟ್ರ ನಾಯಕರು, ರಾಜ್ಯ ನಾಯಕರು, ರಾಜ್ಯದ ಅಧ್ಯಕ್ಷರು ಕೊಟ್ಟಂಥ ಎಲ್ಲ ಹೋರಾಟಗಳನ್ನು ಯಶಸ್ವಿ ಮಾಡಿದ್ವಿ. ಸದಸ್ಯತ್ವ ಅಭಿಯಾನ ಇರ್ಬೋದು, ಭೂ ಸಮಿತಿ ಇರ್ಬೋದು, ಅಥವಾ ತಿರಂಗ ಯಾತ್ರೆ ಇರ್ಬೋದು, ಸಸಿನ ಹಾಕುವಂಥ ಕಾರ್ಯಕ್ರಮ ಎಲ್ಲವನ್ನೂ ಯಶಸ್ವಿಯಾಗಿ ಮಾಡಿದ್ದೀವಿ. ನಮ್ಮ ರಾಷ್ಟ್ರೀಯ ನಾಯಕರು ದಾವಣಗೆರೆ ಜಿಲ್ಲೆ ಸಂಘಟನೆ ಬಗ್ಗೆ ಭಾಳಷ್ಟು ಗೌರವ ಇದೆ, ಹೆಮ್ಮೆ ಇದೆ ಅಂತ ಹೇಳಿದ್ದಾರೆ.
ಜಿಲ್ಲಾಧ್ಯಕ್ಷರ ಬದಲಾವಣೆ ಮಾಡಿ.
ನೋಡೋಣ, ನಾನು ಯಾವುದನ್ನು ಬಹಿರಂಗವಾಗಿ ಹೇಳಲ್ಲ. ಜಿಲ್ಲಾಧ್ಯಕ್ಷರು, ಒಂದು ನಿಮಿಷ ಹೇಳ್ತೀನಿ. ಜಿಲ್ಲಾಧ್ಯಕ್ಷ ಎರಡನೇ ಬಾರಿ, ಮೊದಲನೇ ಬಾರಿಗೆ ಜಿಲ್ಲಾಧ್ಯಕ್ಷ ಆಯ್ಕೆ ಮಾಡಿ ಎರಡನೇ ಬಾರಿಗೆ ಅವ್ರನ್ನ ಭಾರತೀಯ ಜನತಾ ಪಾರ್ಟಿ ಒಂದು ಸಿಸ್ಟಮ್ ಇದೆ, ಚುನಾವಣೆ ಮುಖಾಂತರ ಅವರ ನಮ್ಮ ರಾಜ್ಯದ ಸಂಘಟನೆ ಇರ್ಬೋದು, ರಾಜ್ಯದ ಅಧ್ಯಕ್ಷರು, ಇಲ್ಲಿ ಕೋರ್ ಕಮಿಟಿ ಸದಸ್ಯರ ಅಭಿಪ್ರಾಯ ಅದೇ ಚುನಾವಣೆ, ಆಂತರಿಕ ಚುನಾವಣೆ, ಅದರ ಮುಖಾಂತರ ಜಿಲ್ಲಾಧ್ಯಕ್ಷ ರಾಜಶೇಖರಪ್ಪನವರು, ರಾಜಶೇಖರ್ ನಾಗಪ್ಪನವರು ಆಯ್ಕೆಯಾಗಿದ್ದಾರೆ. ಅವರು ಎಲ್ಲ ಮುಖಂಡಗಳನ್ನು ಒಳಗೊಂಡು ವಿಶ್ವಾಸ ಇಟ್ಕೊಂಡು ಸಂಘಟನೆ ಮಾಡ್ತಾ ಇದ್ದಾರೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಜಿಲ್ಲಾಧ್ಯಕ್ಷ ಬದಲಾವಣೆ ಪ್ರಶ್ನೆ ಇಲ್ಲ. ಊಹಾಪೋಹ, ಒಂದು ನಿಮಿಷ ತಡಿಯೋಣ, ಇದೆಲ್ಲ ಊಹಾಪೋಹ.
ಆ ಊಹಾಪೋಹಗಳಿಗೆಲ್ಲ ನಾವು ಉತ್ತರ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಏನು ರಾಜಶೇಖರ್ ನಾಗಪ್ಪನವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಸಂಘಟನೆ ಮಜಬೂತಾಗಿದೆ, ಬಲಿಷ್ಠವಾಗಿದೆ. ದಾವಣಗೆರೆ ಜಿಲ್ಲೆಯಲ್ಲಿ ಸಂಘಟನೆ ಹಿಂದೆ ಬಿದ್ದಿಲ್ಲ. ಒಳ್ಳೆ ಕೆಲಸ ಮಾಡ್ತಾರೆ.
ಪಕ್ಷ ಅವ್ರ ಜೊತೆಗಿದೆ.
ಪಕ್ಷ ಕೊಟ್ಟಂತ ಎಲ್ಲ ಕೆಲಸಗಳನ್ನ ಅವ್ರು ಮಾಡ್ತಿದ್ದಾರೆ. ನಾವೆಲ್ಲ ರಾಷ್ಟ್ರದ ಅಧ್ಯಕ್ಷರು, ರಾಜ್ಯದ ಅಧ್ಯಕ್ಷರು, ಅವರೆಲ್ಲ ನಮ್ಮ ಬಿಜೆಪಿ ತಾನೆ, ಜಿಲ್ಲಾಧ್ಯಕ್ಷರು ಬಿಜೆಪಿ. ನಾವೆಲ್ಲ ಭಾರತೀಯ ಜನತಾ ಪಾರ್ಟಿ ಸಂಘಟನೆ ಜೊತೆಗಿದ್ದು ಸಂಘಟನೆಯನ್ನು ಮಾಡ್ತಿದ್ದೀವಿ. ಸಂಘಟನೆ ಮಜಬೂತಾಗಿದೆ. ಮುಂಬರುವ ಸ್ಥಳೀಯ ಸಂಸ್ಥೆಗಳಲ್ಲಿ ನಮ್ಮ ಕಾರ್ಯಕರ್ತರ ಅಧಿಕಾರವನ್ನು 100ಕ್ಕೆ 100 ಕೊಡ್ತೀವಿ. ಮತ್ತೆ ದಾವಣಗೆರೆ ಜಿಲ್ಲೆ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ 100ಕ್ಕೆ 100 ಶಾಸಕರನ್ನ ಆಯ್ಕೆ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರದ್ದು ಕರ್ತವ್ಯ ಇದೆ. ನಾವು ಮಾಡಿ ತೋರಿಸ್ತೀವಿ.
ಅಲ್ಲ, ಈಗ ಜಿಲ್ಲಾಧ್ಯಕ್ಷರು
ಸರ್, ನಿಮ್ಮ ಮೇಲೆ ಕ್ರಮ ಕೈಗೊಂಡ್ರೆ ಮಾತ್ರ ಇದು ಸಂಧಾನ ಆಗುತ್ತೆ ಅಂತ ವಿಚಾರ ಸರ್. ಮತ್ತು ಜಿಲ್ಲಾಧ್ಯಕ್ಷರು ನಾವು ತೆಗೆದ್ರೆ ಮಾತ್ರ ಸಂಧಾನ.
ಏನಣ್ಣ ನೋಡೋಣ, ಒಂದು ನಿಮಿಷ ಹೇಳ್ತೀನಿ. ಇದು ಊಹಾಪೋಹ ಗಾಳಿ ಸುದ್ದಿ. ಈಗ ಭಾಳಷ್ಟು ಜನ ಗಾಳಿಯಲ್ಲಿ ಗುಂಡು ಹೊಡಿತಾರೆ, ಅದಕ್ಕೆ ಮಾನ್ಯತೆ ಇದೆಯಾ? ಗಾಳಿಯಲ್ಲಿ ಗುಂಡು ಹೊಡೆಯೋದಕ್ಕೆಲ್ಲ ಮಾನ್ಯತೆ ಇಲ್ಲ.
ಈ ಮೀಟಿಂಗ್ನಲ್ಲಿ ಒಪ್ಪಂದ ಆಗೈತೆ ಕೇಳಕ್ಕೆ ಅಷ್ಟೇ ಸುಮ್ಮನೆ.
ನಾನಿರ್ಬೋದು, ನಮ್ಮ ಎಲ್ಲ ರವೀಂದ್ರನಾಥ್ ಇರ್ಬೋದು, ವಿವೇಕ್ ಸ್ವಾಮಿ ಇರ್ಬೋದು, ಮಾಡಾಳ್ ಮಲ್ಲಿಕಾರ್ಜುನ್ ಇರ್ಬೋದು, ಲೋಕಿಕೆರೆ ನಾಗರಾಜ್ ಇರ್ಬೋದು, ಉತ್ತರ ಅಭ್ಯರ್ಥಿ ಆಗಿದ್ದರು, ದಕ್ಷಿಣ ಅಭ್ಯರ್ಥಿ ಅಜಯ್ ಕುಮಾರ್ ಇರ್ಬೋದು, ಮತ್ತು ಮಾಯಕೊಂಡ ಬಸವಣ್ಣ ನಾಯ್ಕ ಇರ್ಬೋದು, ಜಗಳೂರು SV Ramachandra ಇರ್ಬೋದು, ಕರುಣಾಕರ್ ರೆಡ್ಡಿ ಹರಪನಹಳ್ಳಿ ಇರ್ಬೋದು, ನಮ್ಮ ಭಾರತೀಯ ಜನತಾ ಪಾರ್ಟಿ ಜಿಲ್ಲಾಧ್ಯಕ್ಷತೆಯನ್ನು ಓಡಿದ್ವಿ.
ಅಜಯ್ ಕುಮಾರ್, ಮಾಯಕೊಂಡ, ಕರುಣಾಕರ್ ರೆಡ್ಡಿ.
ಎಲ್ಲ ಪದಾಧಿಕಾರಿಗಳು ನಾವೆಲ್ಲ ಕೆಲಸವನ್ನು ಮಾಡ್ತಾಯಿದ್ದೀವಿ. ನನಗೆ ಗೊತ್ತಿಲ್ಲಣ್ಣ, ನಾವು ಭಾರತೀಯ ಜನತಾ ಪಾರ್ಟಿ ಸಂಘಟನೆ ಜೊತೆಗಿದ್ದೀವಿ.
ಒಂದೇ ವೇದಿಕೆಗೆ ಬರ್ತೀರಾ? ಒಂದೇ ವೇದಿಕೆಗೆ ಬರ್ತೀರಾ?
ನಾವು ಸಂಘಟನೆ ಜೊತೆ ಪಕ್ಷದ ವೇದಿಕೆಗೆ ಅದೀವಲ್ಲ.
ಪಕ್ಷದ ವೇದಿಕೆಗೆ ಬಂದಾಗ ಎಲ್ಲರ ಜೊತೆನೂ ಇರ್ತೀವಿ.
ಈಗ ನಾವು ದಿನನಿತ್ಯ ಹೋರಾಟಗಳು ನಮ್ಮ ನಮ್ಮ ಕ್ಷೇತ್ರಗಳು, ಹೊನ್ನಾಳಿ ಇರ್ಬೋದು, ಚನ್ನಗಿರಿ ಇರ್ಬೋದು, ಉತ್ತರ ದಕ್ಷಿಣ ಇರ್ಬೋದು, ಮಾಯಕೊಂಡ ಇರ್ಬೋದು, ಜಗಳೂರು ಇರ್ಬೋದು, ಎಲ್ಲ ಕಡೆ ಹರಿಹರ ಇರ್ಬೋದು, ಸಂಘಟನೆ ಮಾಡ್ತಾ ಇದೀವಲ್ಲ ಎಲ್ಲರೂ ಸೇರಿ ಒಟ್ಟಾಗಿ ಸೇರಿ. ನಾವು ಪಕ್ಷದ ಜೊತೆಗಿದ್ದೀವಿ, ನಾವು ವ್ಯಕ್ತಿ ಜೊತೆಗಿಲ್ಲ, ನಾವು ವ್ಯಕ್ತಿಯ ಜೊತೆಗಿಲ್ಲ. ಭಾರತೀಯ ಜನತಾ ಪಾರ್ಟಿ
ಅಲ್ಲ, ಒಂದು ಕಾಲದಲ್ಲಿ ಮಧ್ಯ ಕರ್ನಾಟಕದ ಶಕ್ತಿ ಕೇಂದ್ರ ಆಗಿತ್ತು ದಾವಣಗೆರೆ. ಇವತ್ತು ಐದು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ನವರು ಇದ್ದಾರೆ.
ಈಗಲೂ ಶಕ್ತಿ ಅಣ್ಣ. ಈಗ ನೋಡಿ, ಕಾಂಗ್ರೆಸ್ಸಿನ ಸುಳ್ಳು ಭರವಸೆಗಳಿಂದ ಮತದಾರಿಗೆ ಎಲ್ಲ ಒಂದು ಕಡೆ ಮರಳಾಗಿ ಈಗ ಜ್ಞಾನ ನಮ್ಮ ಮತದಾರಿಗೂ ಈಗ ನೋಡೋಣ, ಇಲ್ಲಿ ಬಣ ಇಲ್ಲ, ಇಲ್ಲಿ ಬಣ ಇಲ್ಲ, ಇಲ್ಲಿ ಬಿಜೆಪಿ ಕಮಲ, ಕಮಲ ಚಿಹ್ನೆ.
ಅಲ್ಲ, ಎರಡು ಬಣಗಳಿಂದ ಈ ರೀತಿ ಆಗಿದೆ ಅಂತ ಇದ್ದಾರೆ.
ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ರಾಜ್ಯದ ಅಧ್ಯಕ್ಷರು, ನಮ್ಮ ಇನ್ಚಾರ್ಜ್ ಏನು ಸೂಚನೆ ಕೊಟ್ಟರೆ ಕೆಲಸವನ್ನು ಮಾಡ್ತೀವಿ. ಪಕ್ಷ 10 ಜವಾಬ್ದಾರಿ ಕೊಟ್ಟರೆ, 10 ಜವಾಬ್ದಾರಿ ಕೊಟ್ಟರೆ ನಾವು 20 ಅಂದರೆ 1 to double ಸಂಘಟನೆ ಮಾಡ್ತೀವಿ. ಮತ್ತು ಕೊಟ್ಟಂಥ ಕಾರ್ಯಕ್ರಮಗಳ ಜೊತೆಗೆ ಸ್ಥಳೀಯವಾಗಿರ್ತಕ್ಕಂಥ ಸಮಸ್ಯೆ, ನೀರಾವರಿ, ಭದ್ರಾ ಡ್ಯಾಮು ಕೈಗೆತ್ಕೊಂಡು ಹೋರಾಟ ಮಾಡಲಿಲ್ವಾ? ಭದ್ರಾ ಜಲಾಶಯದಿಂದ ಹಿಡಿದು ಶಿವಮೊಗ್ಗ, ದಾವಣಗೆರೆ ಬಂದು ರಾಷ್ಟ್ರೀಯ ಹೆದ್ದಾರಿ ಬೆಂಗಳೂರವರೆಗೆ ಹೋರಾಟ ಮಾಡಿದ್ವಿ. ಇವೆಲ್ಲ ಲೋಕಲ್ ಸ್ಥಳೀಯವಾಗಿ ಸಮಸ್ಯೆಗಳಿದ್ರೆ ಎಲ್ಲವೂ ಕೈಗೆತ್ಕೊಂಡು ಎಲ್ಲ ಹೋರಾಟ ಮಾಡ್ತಾ ಇದೀವಿ. ಸಂಘಟನೆ ಮಜಬೂತಾಗಿದೆ. ಸಂಘಟನೆ ಜೊತೆ ನಾವು ಅದೀವಿ, ವ್ಯಕ್ತಿ ಜೊತೆಗಿಲ್ಲ. ವ್ಯಕ್ತಿ ಮುಖ್ಯ ನೋಡಿ ಇಲ್ಲಿ, ವ್ಯಕ್ತಿಗಿಂತ ತಡೆಯೋಣ, ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ ಅಂದ್ರೆ ನಾವು
ಜಿಲ್ಲಾ ಕೋರ್ ಕಮಿಟಿ ಸಭೆಯಲ್ಲಿ ಎಲ್ಲರೂ ಭಾಗಿಯಾಗ್ತೀರಾ? ಜಿಲ್ಲಾ ಕೋರ್ ಸಭೆಯಲ್ಲಿ ಎಲ್ಲರೂ ಭಾಗಿಯಾಗ್ತೀರಾ?
ನೋಡೋಣ, ಜಿಲ್ಲಾಧ್ಯಕ್ಷರು ಕರೆದಂಥ ಸಭೆಗಳು ಹೋರಾಟದಲ್ಲಿ ನಾವೆಲ್ಲರೂ ಪಾಲ್ಗೊಂಡಿದ್ದೀವಿ, ಮುಂದೂ ಪಾಲ್ಗೊಳ್ತೀವಿ.
ಅಲ್ಲ, ಇಲ್ಲ,
ಧನ್ಯವಾದಗಳು.
ಸರ್, ನಿನ್ನೆ ಸಂಧಾನ ಮೀಟಿಂಗ್ ಸಕ್ಸಸ್ ಆಗೈತಿಲ್ಲ ಸರ್ ನಿನ್ನೆದು ಮೀಟಿಂಗ್?
ರಾಜ್ಯ ಜಿಲ್ಲಾಧ್ಯಕ್ಷ ಜಿಲ್ಲಾಧ್ಯಕ್ಷರ
ಅಣ್ಣ, ನಮಗೆ ಸಂಧಾನ ಅಲ್ಲ ನೋಡಿ, ಅಲ್ಲಿ ನಮ್ಮನ್ನ ಲೋಕಲ್ ಬಾಡೀಸ್ ಚುನಾವಣೆಗೆ ಆಹ್ವಾನ ಮಾಡಿದ್ರು.
ಹಾಂ.
ಚರ್ಚೆ.
ಚರ್ಚೆ ಮುಂಬರುವ ಲೋಕಲ್ ಬಾಡೀಸ್ ಎಲೆಕ್ಷನ್ಸ್ ಇರ್ಬೋದು ಅಥವಾ ಜಿಲ್ಲೆ ಸಂಘಟನೆ ಬಗ್ಗೆ ಸಾಕಷ್ಟು ಚರ್ಚೆಯಾಗಿ ಯಾವ ರೀತಿ ಕೆಲಸಗಳು ಮಾಡಬೇಕು ನಮ್ಮ ಅಭಿಪ್ರಾಯನೂ ಕೇಳಿದ್ದಾರೆ, ಅವರು ನಮಗೆ ಸಲಹೆಗಳನ್ನು ಕೊಟ್ಟಿದ್ದಾರೆ.
ಎಲ್ಲರೂ ಪಕ್ಷಕ್ಕೆ ಹೊಂದ್ಕೊಂಡು ಹೋಗ್ಬೇಕು.
ದೂರು ಪ್ರತಿ ದೂರು ಏನಿಲ್ಲ, ದೂರು ಪ್ರತಿ ದೂರು ಏನಿಲ್ಲ.
ಬಿಟ್ರೆ ಬೇರೆ ಏನಿಲ್ಲ.
ನನಗೆ ಗೊತ್ತಿಲ್ಲ ಅಣ್ಣ, ಯಾರು ದೂರು ಕೊಡಿದ್ರೆ ಅವ್ರು ಕೇಳ್ರಿ, ನಾವು ದೂರು ಕೊಟ್ಟರಲ್ಲ.
ಅಲ್ಲ ಸರ್, ಈಗ
ನಾವು ಆತ್ಮಸಾಕ್ಷಿ ನೋಡೋಣ, ಭಾಳ ಒಂದೇ ಕೊನೆಯದಾಗಿ ಮಾತಾಡ್ತೀನಿ.
ಸರ್ ಈಗ
ಆತ್ಮಸಾಕ್ಷಿಯಾಗಿ ನಾವು ಲೋಕಸಭೆ ಚುನಾವಣೆಯಲ್ಲಿ ನಾವೆಲ್ಲ ಒಟ್ಟಾಗಿ ಒಂದಾಗಿ ಕೆಲಸ ಮಾಡಿದೀವಿ. ಧನ್ಯವಾದ.
ಸರ್, ರೇಣುಕಾಚಾರ್ಯ ಅವರು ಉಚ್ಚಾಟನೆ ಮಾಡಿದ್ರೆ ಇಲ್ಲಿ ಪಕ್ಷ ಸಂಘಟನೆ ಆಗುತ್ತೆ ಅಂತ ವಿಚಾರಗಳು.
ಕೊನೆಯದಾಗಿ ಒಂದು ಸರ್, ಈಗ ರಾಜಶೇಖರ್ ಸರ್ ಒಂದು
ಆಯ್ತಣ್ಣ, ಅದನ್ನ ಯಾರ್ಯಾರು ಹೇಳ್ತಾರಲ್ಲ, ಗಾಳಿಲಿ ಗುಂಡು ಹೊಡಿತಾರಲ್ಲ, ಅಲ್ಲಲ್ಲ ಗಾಳಿಲಿ ಗುಂಡು ಹೊಡಿತಾರಲ್ಲ,
ಯಾರು ದೂರ ಕೊಟ್ಟಿದಾರ ಅವ್ರಿಗೆ ಕೇಳ್ರಪ್ಪ, ಪಕ್ಷಕ್ಕೆ ಗೊತ್ತಿದೆ.
ಸಂಧಾನ ವಿಚಾರದಲ್ಲಿ
ಅಲ್ಲ ಗಾಳಿಲಿ ಗುಂಡು ಹೊಡಿತಾರಲ್ಲ, ರೇಣುಕಾಚಾರ್ಯ ಉಚ್ಚಾಟನೆ, ಜಿಲ್ಲಾಧ್ಯಕ್ಷ ಬದಲಾವಣೆ, ಇವೆಲ್ಲ ಗಾಳಿಲಿ ಗುಂಡು ಹೊಡಿ ಯಾರು ಹೊಡಿತಾರೆ ಅವ್ರನ್ನ ಕೇಳ್ರಿ.
ಅಲ್ಲ, ಒಂದು ಲಾಸ್ಟ್ ಕ್ವಶನ್ ಸರ್.
ರಾಜ್ಯಾಧ್ಯಕ್ಷರಾಯ್ತು, ಈಗ ಜಿಲ್ಲಾಧ್ಯಕ್ಷ
ಈಗ ರಾಜಶೇಖರ್ ಆಯ್ತಾಯ್ತು, ಈಗ ಲಾಸ್ಟ್ ಕ್ವಶನ್ ಆಯ್ತಾಯ್ತು ಆಯ್ತು, ಜಿಲ್ಲಾಧ್ಯಕ್ಷರು ಕೊಡ್ತೆ ಅಲ್ಲ
ಅಣ್ಣ, ಗಾಳಿಲಿ ಯಾರು ಗುಂಡು ಹೊಡಿತಾರಲ್ಲ, ಜಿಲ್ಲಾಧ್ಯಕ್ಷ ಬದಲಾವಣೆ ಪ್ರಶ್ನೆ ಇಲ್ಲ. ರೇಣುಕಾಚಾರ್ಯ ಒಳಗೊಂಡೆ ನಾವೆಲ್ಲ ಭಾರತೀಯ ಜನತಾ ಪಾರ್ಟಿ ಶಿಸ್ತಿನ ಸಿಪಾಯಿಗಳು, ಕಾರ್ಯಕರ್ತರು ಕೆಲಸ ಮಾಡ್ತೀವಿ. ಧನ್ಯವಾದಗಳು.
ಹೋಗ್ಬೇಕು. ಈಗ ಜಿಲ್ಲಾಧ್ಯಕ್ಷ ರಾಜಶೇಖರ್ ನಾಗಪ್ಪ ಅವರು ನೇಮಕ ಆಗ್ಬೇಕಾದ್ರೆ ನೀವು ಎರಡು ಹೆಸರು ಕೊಟ್ಟಿದ್ರಿ, ಅವ್ರ ಕಡೆಯವ್ರು ಎರಡು ಹೆಸರು ಕೊಟ್ಟಿದ್ರಿ. ರಾಜಶೇಖರ್ ನಾಗಪ್ಪ ಅವ್ರ ಹೆಸರು ಯಾರು ಕೊಟ್ಟಿರಲಿಲ್ಲ, ಅವ್ರು ಆಯ್ಕೆ ಆದರು. ಆದ್ರೆ ಅವರನ್ನು ತೆಗಿಬೇಕು ಅನ್ನೋದು ಪಟ್ಟು ಯಾಕೆ ಅಂತ?
ನೋಡೋಣ, ಈಗ ರಾಜಶೇಖರ್ ನಾಗಪ್ಪ ಯಾರ ಅಭ್ಯರ್ಥಿನೂ ಅಲ್ಲ.
ಪಕ್ಷ ತೀರ್ಮಾನ ಮಾಡಿದ್ದದಲ್ಲ.
ಹೌದು, ನಿಮ್ಮ ಕಡೆನೂ ಅಲ್ಲ, ಅವ್ರ ಕಡೆನೂ ಅಲ್ಲ.
ನಾನು ಒಂದು ನಿಮಿಷ ಹೇಳ್ತೀನಿ ಅಣ್ಣ, ಅವರು ಸಂಘ ಪರಿವಾರದ ಜವಾಬ್ದಾರಿ ಇರ್ತಕ್ಕಂಥವ್ರು, ಬಜರಂಗ ದಳ ಸಂಘ ಪರಿವಾರ ಹಿನ್ನೆಲೆಯಿಂದ ಬಂದಿರ್ತಕ್ಕಂಥವ್ರು. ಅವ್ರನ್ನ ಜಿಲ್ಲಾಧ್ಯಕ್ಷ ಮಾಡಿದ್ದು ಸಂಘಟನೆ, ಯಾವ ವ್ಯಕ್ತಿಗಳಲ್ಲ. ನಮ್ಮ ರಾಜ್ಯದ ಅಧ್ಯಕ್ಷರು ಅವರು ಎಲ್ಲ ಕೋರ್ ಕಮಿಟಿ ಸದಸ್ಯರ ಸಲಹೆಯನ್ನು ಪಡೆದು ಆಂತರಿಕ ಚುನಾವಣೆಯಲ್ಲಿ ಮರು ಆಯ್ಕೆಯಾಗಿದ್ದಾರೆ. ಜಿಲ್ಲಾಧ್ಯಕ್ಷ ಬದಲಾವಣೆ ಪ್ರಶ್ನೆಯಲ್ಲಿ ಸೂರ್ಯಚಂದ್ರ ಎಷ್ಟು ಸತ್ಯನ ನಮ್ಮ ರಾಜಶೇಖರ ನಾಗಪ್ಪನವರು ಜಿಲ್ಲಾಧ್ಯಕ್ಷರಿಗೆ ಮುಂದುವರಿತಾರೆ. ಧನ್ಯವಾದಗಳು.
ಓಕೆ
ಸಂಧಾನ ವಿಫಲ ಆಗೈತೆ.
ಸರ್, ಅವರು ಸಂಪಂಗಿ ಸರ್.
ಮತ್ತು ಗಾಳಿಯಲ್ಲಿ ಗುಂಡು ಹೊಡಿತಾರೆ.
ಸಂಪಂಗಿ ಸರ್.